ಎಲಾನ್ ಮಸ್ಕ್ ವಿಶ್ವದ ಅತ್ಯಂತ ಶ್ರೀಮಂತ ಅಂತ ಎಲ್ರಿಗೂ ಗೊತ್ತಿದೆ. ಆದ್ರೀಗ ವಿಶ್ವದ ಅತ್ಯಂತ ಶ್ರೀಮಂತ ಕುಟುಂಬದ ಬಗ್ಗೆ ಹೇಳ್ತೇನೆ. ಇವರ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಕಲ್ಪಿಸಿಕೊಳ್ಳೋದಕ್ಕೂ ಕಷ್ಟ ಇದೆ. 4,000 ಕೋಟಿ ಮೌಲ್ಯದ ಅರಮನೆ, 700 ಕಾರುಗಳು, 8 ವಿಮಾನಗಳು. ಅಷ್ಟಕ್ಕೂ ಆ ಆಗರ್ಭ ಶ್ರೀಮಂತ ಕುಟುಂಬ ಯಾವುದು, ಎಲ್ಲಿ ನೆಲೆಸಿದ್ದಾರೆ ಅನ್ನೋ ಬಗೆಗೆ ನಾನು ಕಂಪ್ಲೀಟ್ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಕ್ಕೆ ನೀವು ಮರಿಬೇಡಿ. 2023ರಲ್ಲಿನ ವಿಶ್ವ ಶ್ರೀಮಂತ ಕುಟುಂಬಗಳ ಪಟ್ಟಿ ರಿಲೀಸ್ ಆಗಿದೆ. UAE ಅಧ್ಯಕ್ಷ Sheikh Mohammed bin Zayed Al Nahyan ಕುಟುಂಬ ಶ್ರೀಮಂತ ಪಟ್ಟಿಯಲ್ಲಿ ಮೊದಲ ಸ್ಥಾನ ಪಡ್ಕೊಂಡಿದೆ. ಇವರ ಬಳಿ 700 ಐಷಾರಾಮಿ ಕಾರುಗಳು, 8 ಖಾಸಗಿ ಜೆಟ್ಗಳು ಸೇರಿದಂತೆ ಒಟ್ಟು 4,000 ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಮನೆಯನ್ನ ಇವರು ಹೊಂದಿದ್ದಾರೆ. ಶೇಖ್ ಮೊಹಮ್ಮದ್ ಅವರು ಅಬುಧಾಬಿಯ 17ನೇ ಆಡಳಿತಗಾರ. ಬ್ಲೂಮ್ಬರ್ಗ್ ವರದಿ ಮಾಡಿರುವ ಪ್ರಕಾರ ಈ ರಾಜಮನೆತನದ ಒಟ್ಟು ಸಂಪತ್ತು 305 ಶತಕೋಟಿ ಡಾಲರ್ಗಿಂತ ಹೆಚ್ಚು, ಅಂದ್ರೆ 25 ಲಕ್ಷ ಕೋಟಿ ರೂಪಾಯಿ ಅಷ್ಟಿದೆ. ನಹ್ಯಾನ್ ಅವರು ಫುಟ್ಬಾಲ್ ಕ್ಲಬ್ ಮತ್ತು ಆಟೋಮೊಬೈಲ್ ಕಂಪನಿಗಳಲ್ಲಿ ಪಾಲುದಾರರಾಗಿದ್ದಾರೆ. ಈ ರಾಯಲ್ ಫ್ಯಾಮಿಲಿ 4,078 ಕೋಟಿ ರೂಪಾಯಿ ಮೌಲ್ಯದ ಐಷಾರಾಮಿ ಅರಮನೆ ಹೊಂದಿದ್ದಾರೆ. ಅದರ ಮುಖ್ಯಸ್ಥರೇ ಈ MBZ. ಈ ದೊರೆಗೆ 18 ಸಹೋದರರು ಮತ್ತು 11 ಸಹೋದರಿಯರು ಇದ್ದಾರೆ. UAE ಹೊರತುಪಡಿಸಿ ಈ ಕುಟುಂಬ ಲಂಡನ್ನಲ್ಲಿ ಮತ್ತು ಪ್ಯಾರಿಸ್ನಲ್ಲಿ ಆಸ್ತಿ ಹೊಂದಿದೆ. ವಿಶ್ವದ ತೈಲ ನಿಕ್ಷೇಪಗಳಲ್ಲಿ 6% ಪಾಲನ್ನ ಇವರ ಕುಟುಂಬ ಪಡೀತಿದೆ. ಜೊತೆಗೆ ಮ್ಯಾಂಚೆಸ್ಟರ್ ಸಿಟಿ ಫುಟ್ಬಾಲ್ ಕ್ಲಬ್ ಇವರಿಗೆ ಸೇರಿದೆ. ಇದನ್ನ ಅಬುಧಾಬಿ ಯುನೈಟೆಡ್ ಗ್ರೂಪ್ 2008ರಲ್ಲಿ 2,122 ಕೋಟಿ ರೂಪಾಯಿಗೆ ಖರೀದಿ ಮಾಡಿದೆ. ಇನ್ನು ನೀವು ನಮ್ಮ suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಸುದ್ದಿಯಾನದ ಜೊತೆಗೆ ಶುಭ ಕೋರಿ. ನಮಸ್ಕಾರ.